ಎಲ್ರು ಮುಂದೆ ಅಂತ ಅವಳೆ, ಸಾಬ್ರೆ ಹಿಂದಿಯವರೆಲ್ಲ ಒಳ್ಳೆ ಮಕ್ಳು ಅಂತ. ಯಾರು ಕೊಟ್ಟಿದ್ದವ್ರಿಗೆ ಆ ಹಕ್ಕು? ಯಾಕೆ ಸಾಬ್ರಿಗೆಲ್ಲ ಒಬ್ರು ಮಾಡಿರೋರ್ಗೆ ಎಲ್ಲ ಸೇರ್ಕೊಂಡು ಯಾಕೆ ಹೇಳ್ತಾರ ಅವ್ರು? ಯಾರು ಕೊಟ್ರು ಅವ್ರಿಗೆ ಈ ಹಕ್ಕು? ನಾವ್ ಹೇಳಿದ್ರೆ ನಾವ್ ಹೇಳಲ್ಲ, ನಾವೇನು ಹೇಳ್ತಾ ಇಲ್ಲ ಅವ್ರಿಗೆ. ವಾಪಸ್ ತಕೊಳ್ಳಿ ಅವ್ರು, ಸಾಬ್ರೆಲ್ಲ ಅಂದಿದ್ರಲ್ಲ ಅದು ವಾಪಸ್ ತಕೊಳ್ಳಿ ಅವಳ ಮಾತು, ಬಂದ್ ಕ್ಷಮಾಪಣೆ ಕೇಳಿ ಅವಳು. ನಮ್ಮ ಮೇಲೆ ಸುಮ್ನೆ ಹೇಳಿದಾಳೆ, ಅವಳಿಗೆ ಯಾರು ಕೊಟ್ಟಿದ್ದಾರೆ ಅದು? ನಾವು ಹೇಳಿದ್ರೆ ಹೇಳ್ಬೋದಲ್ವಾ? ನಾವ್ ಹೇಳ್ತಾ ಇಲ್ಲ ಅವ್ರಿಗೆ. ಅವ್ರು ಸುಮ್ನೆ ನಮ್ಮ ಮೇಲೆ ಹೇಳಿದ್ದಾರೆ. ನಾವ್ ಹೇಳಲ್ಲ, ನಾವ್ ಹೇಳಲ್ಲ. ನಾವು ಒಳ್ಳೆ
ನೀವು ಆತರ ಯಾವುದೇ ತರದ ಹೇಳಿಕೆಗಳನ್ನ, ಅವಹೇಳಿಕೆಗಳ
ಯಾವ್ದು ಮಾಡಿಲ್ಲ, ನಾವ್ ಯಾವ್ದು ಹೇಳಿಲ್ಲ, ಯಾವ್ದು ಮಾಡು ಇಲ್ಲ. ಇದು ನಮ್ಮ ಅಳಿಯಂದೆ ಅಂತ ಅಲ್ಲ, ಪ್ರತಿಯೊಬ್ಬರ ಮನೇಲೂ ಈ ತರ ನಡೀತಾ ಇದೆ.
ಈಗ ನಿಮ್ಮನೇಲೂ ಸಹ ಅರೆಸ್ಟ್ ಆಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ?
ನಮ್ಮ ಅಳಿಯ ಅರೆಸ್ಟ್ ಆಗಿದ್ದಾರೆ. ಅದು ಅಮಾಯಕ ಅವನು, ಏನು ತಪ್ಪು ಮಾಡದೆ ಇರೋನು, ಜ್ವರ ಬಂದು ಪೇಷಂಟ್ ಅವನು, ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ ಬಂದು ಅಟೆಂಡ್ ಮಾಡ್ತಾ ಇದ್ದಿದ್ ಫಂಕ್ಷನ್, ಸುಮ್ನೆ ಇದ್ದವನ್ಗೆ ಕರ್ಕೊಂಡೋಗಿರೋದು.
ನಿನ್ನೆನೂ ಮಾದಿಗರೆ ನಂಬರ್ 1, ಇವತ್ತು ಮಾದಿಗರೆ ನಂಬರ್ 1, ನಾಳೆನೂ ಮಾದಿಗರೆ ನಂಬರ್ 1 ಜನಸಂಖ್ಯೆನಲ್ಲಿ. ಯಾರೇ ಏನೇ ಕುತಂತ್ರ ಮಾಡಿದ್ರು ಮಾದಿಗರು ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಅನ್ನೋಂಥ ಸ್ಥಾನ ಯಾರು ಏನೂ ಅಳಗಾಡ್ಸೋಕ್ಕಾಗಲ್ಲ. ಸರ್ಕಾರ ಏನು ತನ್ನ ಅಂತಿಮ ಆದೇಶ ಹೊರಡಿಸಿದೆ 25/8/2025ರಂದು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿನ ಹೇಗೆ ಮಾಡ್ಬೋದು ಅಂತ, ಅದು ನಮ್ಮ ಮಾದಿಗ ಸಮಾಜಕ್ಕೆ ಬರೆದಿರುವಂಥ ಮರಣ ಶಾಸನ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಯಾಕೆ ಮರಣ ಶಾಸನ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, 35 ವರ್ಷಗಳಿಂದ ಈ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋಂಥದ್ದನ್ನೇ ಮಾದಿಗ ಸಂಬಂಧಿತ ಜಾತಿಗೆ ಸಪ್ರೇಟಾಗಿ ವರ್ಗೀಕರಣ ಮಾಡಿ ಒಳ ಮೀಸಲಾತಿ ಅವ್ರಿಗೆ ಕೊಡಿ ಅಂತ. ಸುಪ್ರೀಂ ಕೋರ್ಟು ಅದೇ ರೀತಿ ಜಾತಿ ಮತ್ತು ಆ ಜಾತಿ ಸಂಬಂಧಿತಗಳಿಗೆ ಒಂದು ಗುಂಪು ಮಾಡಿ ಅಂತ ಹೇಳಿತ್ತು. ಜಸ್ಟಿಸ್ ಸದಾಶಿವ ಅವರು ಕೂಡ ಅವ್ರ ಕಮಿಷನ್ನಲ್ಲಿ ಅದೇ ಥರ ಹೇಳಿದರು. ಈವನ್ ನೀವೇ ಕಾನ್ಸ್ಟಿಟ್ಯೂಟ್ ಮಾದಿಗರೇನು ಕೇಳಲಿಲ್ಲ ನಿಮಗೆ ಈ ಒನ್ ಮ್ಯಾನ್ ಕಮಿಷನ್ ಮಾಡಿ ಅಂತ. ವಲಯ ಸಂಬಂಧಿತ ರಾಜಕಾರಣಿಗಳು ಅವರ ಸ್ವಾಮೀಜಿಗಳು ಹೇಳಿ ಇಂಥವರೇ ಒನ್ ಮ್ಯಾನ್ ಕಮಿಷನ್ ಆಗಬೇಕು ಅಂತಲೂ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ನ ಮಾಡಿದ್ರಿ. ಅವ್ರು ಕೊಟ್ಟಂಥ ಒಂದು ರಿಪೋರ್ಟ್ನು ಕೂಡ ಧಿಕ್ಕರಿಸ್ತೀರಿ ನೀವು. ಯಾಕೆ ಜನಸಂಖ್ಯೆ ನಿಮ್ದು ಕಮ್ಮಿ ಆಗಿತ್ತು ಅಂತ. ಅರೆ ಇರೋದಕ್ಕಿಂತ ಜನಸಂಖ್ಯೆ ಇನ್ನೆಷ್ಟು ಬರ್ತದೆ ಅಂದರೂ ಸಹ ಅಲ್ಲೆಲ್ಲ ಈ ಕಡೆ ಆ ಕಡೆ ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿ ಜೋಡಿಸ್ಕೊಂಡು ನಿಮ್ಮ ಸಂಖ್ಯೆನ ಮೇಲ್ ಮಾಡ್ಕೊಂಡಿದ್ದೀರಾ. ಅದು ಕೂಡ ಕಾನೂನು ಬಾಹಿರ. ಈ ಎಲ್ಲ ಕಡೆ ಅಣ್ಣ ತಮ್ಮದಿರು ಇನ್ನೊಂದು ಮತ್ತೊಂದು ಹೇಳ್ತಿರಲ್ಲ, ಅದೆಲ್ಲ ಆ ವಾದ.
ಇದ್ದೀವಿ. ನೀವು ಬಾಹುಬಲಿ 1,000 ಕೋಟಿ ಮಾಡಿದ್ರೆ ನಾವು KGF 1ಅಲ್ಲಿ 1,000 ಕೋಟಿ ಮಾಡಿದ್ದೀವಿ. ನೀವು ಬಾಹುಬಲಿ 2 ಅಲ್ಲಿ 1,000 ಕೋಟಿ ಮಾಡಿದ್ರೆ ನಾವು KGF 2 ಅಲ್ಲಿ ಕೋಟಿ ಮಾಡಿದ್ದೀವಿ, 1,000 ಕೋಟಿ ದಾಟಿದ್ದೀವಿ. ನೀವು ಒಂದು ಯಾವುದು ಪುಷ್ಪ 1,000 ಕೋಟಿ ದಾಟಿದ್ರೆ ನಾವು ಕಾಂತಾರ 1,000 ಕೋಟಿ ದಾಟಿದ್ದೀವಿ. ನೀವು ಪುಷ್ಪ 2 ಕೋಟಿ 1,000 ಕೋಟಿ ದಾಟಿದ್ರೆ ನಾವು ಕಾಂತಾರ 2 1,000 ಕೋಟಿ ದಾಟ್ತೀವಿ. ನಿಮ್ಮಲ್ಲಿ ಯಾವುದಲ್ಲೂ ನಾವು ಕಡಿಮೆ ಇಲ್ಲ, ಅರ್ಥ ಆಯ್ತಾ? ನೀವು ಫಸ್ಟು ಕಲಾವಿದರು ಗೌರವ ಕೊಡೋದನ್ನು ಕಲಿಬೇಕು. ಎಷ್ಟು ದೊಡ್ಡ ಮಟ್ಟದಲ್ಲಿ ನೀವು ಬೆಳೆದ್ರೆ ಕೂಡ ನಾವು ನಿಮ್ಮಲ್ಲಿ ಏನೂ ಕಡಿಮೆ ಇಲ್ಲ. ನಮ್ಮ ವಿಜಯ್ ಸರ್ ಕೂಡ ಅಷ್ಟೇ ದೊಡ್ಡದಲ್ಲಿ ಇವತ್ತು ಒಂದು ನಿರ್ದೇಶಕರಾಗಿ ಅವರು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗಬೇಕು, ಯಶಸ್ವಿ ಪಡೆದಿದ್ದಾರೆ, ಇನ್ಮುನ್ನೂ ಪಡೀತಾರೆ.
ನಾವ್ಯಾಕೆ ಎಲ್ಲರಿಗಿಂತ ಮುಗಿದ ಕಡೆಯಲ್ಲಿ ನಿಂತ್ಕೋಬೇಕು ನಾವು? ಯಶೋದ ಒಬ್ಬ ದೊಡ್ಡ ನಟನ್ ಕೊಟ್ಟಿದ್ದೀವಿ, ಋಷಭ್ ಶೆಟ್ಟಿ ಇದ್ದಾರೆ.
ಈ ಕಾರ್ಯಕ್ರಮ ಯಾವಾಗಲೂ ಈ ತರ ಮಾಡಕ್ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು.
ಈ ತರ ಆದ್ರೆ ಮುಂದಿನ ಸರಿ ನಾವು ಬರೋದಿಲ್ಲ ಅಂತ ಹೋಗ್ಕೂಡ್ದು ನಾವು.
ಅವ್ರಿಗೆಲ್ಲ ಈ ತರ ಮಾಡಿದಾಗ ತುಂಬಾ ಮನ್ಸು ನೋವಾಗುತ್ತೆ.
ದುನಿಯಾ ವಿಜಯ್ ಹೇಳಿದ್ದಲ್ಲಿ ಯಾವ ತಪ್ಪು ಇಲ್ಲ. ತುಂಬಾ ದೊಡ್ಡದಾಗಿ ಬೆಳೆದಿದ್ದಾರೆ, ಯಾರಿಗೂ ಕಡಿಮೆ ಇಲ್ಲ ನಾವು. ಅನ್ಸುತ್ತೆ ಕೆಲವು ಸರಿ ಆಗಿದೆ, ನಾನು ಫಿಲ್ಮ್ ಕೆಳಗಡೆ ಹೋದಾಗ ಆ ಫೀಲಿಂಗ್ ಆಗಿದೆ.
ಸಾಕಷ್ಟು ಸಿನಿಮಾಗಳೆಲ್ಲ ಮಾಡಿದ್ರೆ, ಸಾಕಷ್ಟು ಅವಾರ್ಡ್ಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಅಂಡ್ ಇತ್ತೀಚೆಗೆ ಒಂದು ಸೈಮಾ ಅವಾರ್ಡ್ಸ್ನಲ್ಲಿ ದುನಿಯಾ ವಿಜಯ್ ಅವರು ಒಂದ್ ಕಡೆ ಹೇಳ್ತಾರೆ, ಕನ್ನಡದವ್ರಿಗೆ ಪ್ರಾಧಾನ್ಯತೆ ಬಹಳ ಕಮ್ಮಿ, ಸೊ ತುಂಬಾ ಲಾಸ್ಟ್ ಅಲ್ಲಿ ಕೂರಿಸ್ತಾರೆ, ಎಲ್ಲರದು ಆದ್ಮೇಲೆ ನಮಗೆ ಕೊಡುವಂಥದ್ದು ಅಂತ. ಇದ್ರ ಬಗ್ಗೆ
ಕರೆಕ್ಟಾಗಿ ಹೇಳಿದ್ರು ಅವರು, ಹೌದಲ್ವಾ?
ಎಕ್ಸ್ಪೀರಿಯನ್ಸ್ ಆಗಿದೆ ಸರ್?
ನನಗೆ ಎಕ್ಸ್ಪೀರಿಯನ್ಸ್ ಆ ಥರದ್ದೇನು ಆಗಿಲ್ಲ, ಬಟ್ ನಾನು ಅನ್ಸುತ್ತೆ ಕೆಲವು ಸರಿ ಆಗಿದೆ. ನಾನು ಫಿಲ್ಮ್ ಕೆಳಗಡೆ ಹೋದಾಗ ಆ ಫೀಲಿಂಗ್ ಆಗಿದೆ, ಬಟ್ ಯಾರು ಹೇಳಿರ್ಲಿಲ್ಲ, ವಿಜಿ ಹೇಳಿದ್ದಾರೆ. I very happy Duniya Vijay ಅವ್ರು ಹೇಳಿರೋದು ಕರೆಕ್ಟಾಗಿ ಹೇಳಿದ್ದಾರೆ. ಹೌದು, ಯಾಕೆಂದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿ ತುಂಬಾ ದೊಡ್ಡದಾಗಿ ಬೆಳೆದಿದೆ, ತುಂಬಾ ದೊಡ್ಡದಾಗಿ ಬೆಳೆದಿದ್ದಾರೆ, ಯಾರಿಗೂ ಕಡಿಮೆ ಇಲ್ಲ ನಾವು.
ಕರೆಕ್ಟ್.
ನಮ್ಮಿಂದ ಕಾಂತಾರ ಹೋಗಿದೆ, KGF ಹೋಗಿದೆ, ಯಶೋದ ಒಬ್ಬ ದೊಡ್ಡ ನಟನ್ ಕೊಟ್ಟಿದ್ದೀವಿ, ಋಷಭ್ ಶೆಟ್ಟಿ ಇದ್ದಾರೆ, ನಮ್ಮಲ್ಲಿ ಇರುತ್ತೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ವಿ, ಇನ್ನು ಯಾರಿಗೂ ಕಡಿಮೆ ಇಲ್ಲ. ನಾವ್ಯಾಕೆ ಎಲ್ಲರಿಗಿಂತ ಮುಗಿದ ಕಡೆಯಲ್ಲಿ ನಿಂತ್ಕೋಬೇಕು ನಾವು? ಅವ್ರು ಹೇಳಿದ್ ಕರೆಕ್ಟ್, ನನ್ಗೆ ಹೇಳಿದೆ ಕೇಳಿದ್ದು ಅದು ವಿಜಯ್ ದುನಿಯಾ ವಿಜಯ್ ಹೇಳಿದ್ದು, ಈ ತರ ಆದ್ರೆ ಮುಂದಿನ ಸರಿ ನಾವು ಬರೋದಿಲ್ಲ ಅಂತ ಹೋಗ್ಕೂಡ್ದು ನಾವು.
ಎಸ್,
ಯಾಕೆ ನಮ್ಮನ್ನ ಯಾಕೆ ಅಷ್ಟು ಕಡೆಗಣಿಸ್ತೀರಾ ನೀವು? ದುನಿಯಾ ವಿಜಯ್ ಹೇಳಿದ್ದಲ್ಲಿ ಯಾವ ತಪ್ಪು ಇಲ್ಲ. I completely endorse. ಅವ್ರು ಹೇಳಿದ್ರೆ ನಾನು ಪೂರ್ತಿ ಸಪೋರ್ಟ್ ಇದೆ ನನಗೆ, ಕರೆಕ್ಟಾಗಿ ಹೇಳಿದ್ದೀರ.
ಓಕೆ, ಎಸ್ ಸರ್. ಮತ್ತೆ ಈಗ ಒಂದಷ್ಟು ವರ್ಷಗಳಾದ್ಮೇಲೆ ಟೆಲಿವಿಷನ್ ಬ್ಯಾಕ್, ಸೊ ಹೆಂಗ್ ಹೆಂಗಿರುತ್ತೆ ಪಾತ್ರಗಳು ಅಂತ ಕೂಡ ಒಂದಷ್ಟು ಪರಿಚಯ ಮಾಡಿಕೊಟ್ರಿ.
ಇಲ್ಲ ತಿರ್ಗಾ ಅಲ್ಲ, ಈಗ ಮಾಡ್ಕೊಟ್ಟಾಯ್ತು, ನಾ ಮುಂದೆ ಮಾಡ್ತೀನೋ ಇಲ್ವಾ ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ ನನಗೆ, ಕಂಟಿನ್ಯೂ ಮಾಡ್ತೀನೋ ಆ ಥರದ್ದೆಲ್ಲ ಏನು ನನಗೆ ಸದ್ಯದಲ್ಲಿ ನನ್ನ ಸಿನಿಮಾಗಳನ್ನು ಮುಗಿಸ್ಕೊಡ್ತೀನಿ. ಸದ್ಯಕ್ಕಂತೂ ಇದೊಂದು ನನಗೆ ಒಂದು ಟಿಕ್ ಮಾರ್ಕ್ ಹಾಕಿದ್ದೀನಿ ಅಷ್ಟೇ. ಸೊ ಮುಂದೆ ಗೊತ್ತಿಲ್ಲ ನನಗೆ. ಆಮೇಲೆ ಸರಿ, ನಾನು ಹೇಳಿದ್ನಲ್ಲ, ನಾನು ನಟ, ನಾನು ಎಲ್ಲ ಕಡೆನೂ ಆಕ್ಟ್ ಮಾಡ್ತೀನಿ. ನನ್ನ ಡಿಮಾಂಡ್ಸ್ಗಳಿಗೆ ನನಗೇನು ಬೇಕೋ ಅದನ್ನು ಕೊಟ್ಟಾಗ, ನನಗಿಷ್ಟ ಆದಾಗ ಯಾವ್ದಾದ್ರೇನು ಪಾತ್ರ ಪಾತ್ರ ಅಲ್ವಾ, ಅಷ್ಟೇ ಅಲ್ವಾ.
ಕರೆಕ್ಟ್, ಅಲ್ಲೂ ಆಕ್ಟಿಂಗ್ ಇಲ್ಲ ಆಕ್ಟಿಂಗ್. ಎಸ್
ಚೆನ್ನಾಗಿದೆ, ಅದು ಇಷ್ಟ ಆಯ್ತು ನನಗೆ, ಮಾಡ್ಬೇಕು ಅನ್ಸಿದ್ರೆ ಮಾಡ್ತೀನಿ, ಮಾಡಬೇಡ ಅನ್ಸಿದ್ರೆ ಮಾಡಲ್ಲ. ಸಿನಿಮಾ ಆದ್ರೂ ಅಷ್ಟೇ, ಇದಾದ್ರೂ ಅಷ್ಟೇ, ಎಲ್ಲ ಒಂದೇ ನನಗೆ.
ಸರ್, ಇದೇ 15 ಇಂದ ಆನ್ ಏರ್ ಆಗ್ತಾ ಇದೆ. ಸೊ ನಿಮ್ಮ ಒಂದು ಅಭಿಮಾನಿಗಳ ವರ್ಗನೇ ಇರುತ್ತೆ ನಿಮ್ಮನ್ನ ಟೆಲಿವಿಷನ್ ಅಲ್ಲಿ ನೋಡೋಕೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟ?
ಅದು ಗೊತ್ತಿಲ್ಲ ನನಗೆ. ಒಂದು ಒಳ್ಳೆ ಸೀರಿಯಲ್ ಮಾಡ್ತಾ ಇದ್ದಾರೆ, ನೋಡಿ ಜನ ಸಂತೋಷ ಪಡಿ, ನಿಮ್ಮ ಒಪಿನಿಯನ್ ತಿಳಿಸಿ ನಮಗೆ. ನೀವೆಲ್ಲ ನೋಡಿದ್ರೆ ಈ ಸೀರಿಯಲ್ನ ವಸುದೈವ ಕುಟುಂಬ ನಮಗೂ ಖುಷಿ ಆಗುತ್ತೆ, ನಾವು ಮಾಡಿರೋದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. Thank you.
Open ಆಗಿ ಹೇಳ್ತೀನಿ, ಇಲ್ಲಿ ಯಾರು ರಾಜ್ಕುಮಾರ್ ಫ್ಯಾನ್ಸ್ ಇದ್ರೆ ಪರವಾಗಿಲ್ಲ, ನಂಬರ್ ಹಾಕ್ತೀನಿ. ನೀವು ನನ್ನ ನೋಡೋದ್ ಕೊಲೆ ಮಾಡಿದ್ರು ಪರವಾಗಿಲ್ಲ, ಪುನೀತ್ ಫ್ಯಾನು ಯಾರೋ. ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನು ಮೇಂಟೈನ್ ಮಾಡ್ದವನು ಅವನು. ಅದು ಎಲ್ರಿಗೂ ಗೊತ್ತಿರೋದು, ನಾನೇನು ಹೇಳೋದ್ ಬೇಡ.
ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಗ್ತಾ? ಏನೂ ಇಲ್ಲ, ಅಷ್ಟೇ ಅಲ್ವಾ? ಇನ್ಯಾರು? ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲಾಡು ಲ್ಯಾಪ್ಸ್ ಆಯ್ತು. ಶಿವರಾಜ್ ಕುಮಾರ್ ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಆ ಜೇನ್ಗೂಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗವನು, ಲೋಫರ್ ಅವನು, ಅವನ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗ್ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಎಲ್ಲ ಈ ವಿಡಿಯೋದ ಮೂಲಕ ಎಲ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ನಂಬರ್ ಹಾಕ್ತಿದ್ದೀನಿ. ವಿಷ್ಣುವರ್ಧನ್ ಫಾಲೋವರ್ ಯಾರ್ಯಾರು ಇದ್ದೀರಿ ನೀವು ನನಗೆ ಕರೆ ಮಾಡಿ, ಅಥವಾ ನಿಮ್ಮ ಯಾರೋ ತುಕಾಲಿ ನನ್ನ ಮಕ್ಕಳು ರಾಜ್ ಫ್ಯಾಮಿಲಿಯವರು ಯಾರು ಇದ್ದಾರೆ ಅವರು ಕಾಲ್ ಮಾಡಿ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ನೀವು ನನ್ನನ್ನು ಕೊಂದರೂ ಪರವಾಗಿಲ್ಲ ಅಥವಾ.
ಕೀರ್ತಿ ಕಿರಿಕ್ ಕೀರ್ತಿ ರಾತ್ರಿ 12:30 1 ಗಂಟೆಗೆಲ್ಲ ಫೋನ್ ಮಾಡಿ ಜೀವ ತಿಂತಾನೆ ಮನುಷ್ಯ. ನಾನು ಯೂಶುವಲ್ ಆಗಿ ಯಾರ್ದು ಫೋನ್ ರಿಸೀವ್ ಮಾಡೋದಿಲ್ಲ, ಕೀರ್ತಿ ಫೋನ್ ಮಾತ್ರ ರಿಸೀವ್ ಮಾಡ್ತೀನಿ. ಇನ್ಯಾವ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಪ್ಪ, ಈ ಎದ್ ಎಲ್ಲಿಗೆ ಓಡ್ಬೇಕಪ್ಪ ಅಂತ ಆಗೆಲ್ಲ ರಿಸೀವ್ ಮಾಡೋದುಂಟು. ನಾನು ಕಂಗ್ರಾಚುಲೇಷನ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಜ್ಜಿ ಸಿಕ್ಕ ದಿನ, ಅಜ್ಜಿ ಇದನ್ನ ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ ದಿನ ನನ್ನ ಗಮನಕ್ಕೆ ಬಂದಂತ ಕೆಲವು ವ್ಯಕ್ತಿಗಳನ್ನ ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ ಅಷ್ಟೇ. ಕೀರ್ತಿ, ಮಹೇಶು, ಯಾವ ಟ್ರಾಲ್ ಪೇಜ್ಗಳು ಜೊತೆಯಲ್ಲಿ ನಿಲ್ಲದಿಲ್ಲ ಅನ್ನುವಂತ ಕಾಲದಲ್ಲೂ ಕೂಡ ಧರ್ಮಸ್ಥಳದ ಪರವಾಗಿ ಮುಲಾಜಿಲ್ದೆ ಪೋಸ್ಟ್ ಗಳನ್ನ ಮಾಡ್ತಾ, ಮುಲಾಜಿಲ್ದೆ ಧರ್ಮಸ್ಥಳದ ಪರವಾಗಿ ಏನನ್ನೂ ಅಪೇಕ್ಷಿಸದೆ ತನ್ನ ಟೀಮನ್ನ ಕಟ್ಕೊಂಡು ಮಾಡಿದ್ದು. ಧನ್ಯವಾದ.
ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವರು ಸರ್ಕಾರವಲ್ಲ, ಈ ಮನುಷ್ಯರು ಅಲ್ಲ. ಈ ಎಲ್ಲ ಈಗೇನು ಮಾಡ್ತಾ ಇದ್ದಿದ್ದಲ್ಲ. ಇದಕ್ಕಿಂತ ಹೆಚ್ಚು ಸ್ವಾಮಿ ಮುನಿದರೆ ಅವರು ಅದು ಭಾಳ ದೊಡ್ಡ ಆಪತ್ತು ಅಂತ ನಾನು ತಿಳ್ಕೊಂಡವನು. ಅದೇ ರೀತಿಯಲ್ಲಿ ಆಪತ್ತಿಗಿಂತ ಹೆಚ್ಚು ಅವ್ರು ಹೇಳ್ತಾರೆ, ಸಮಾಧಾನ ಮಾಡ್ತಾರೆ. ಆಮೇಲೆ ಹೆತ್ತ ತಾಯಿ ಬೇರೆ ಆದರೂ ಕೂಡ ಪೆದ್ದಿಯಪ್ಪೆ ಬೇಟ ಸಂಖ್ಯಪ್ಪ ಕುಟುಂಬ ಕದಿಕೇಡು ಪೇರು ಕೊರತು ಸಂಕೋನ ಕೀರ್ತಿ ಕಟ್ಟಡ ಪೇರಗಡೆ ಅಂತ ಆ ಮಾತು ನಾನು ಗಂಭೀರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಗಂಭೀರವಾಗಿ ಇವತ್ತಿಗೂ ಸ್ವೀಕರಿಸ್ತಾ ಇದ್ದೇನೆ. ಈಗ 58 ವರ್ಷಗಳಿಂದ ನಾನು ಅಲ್ಲಿ ಅಣ್ಣಪೇಟದಲ್ಲಿ ನುಡಿಕಟ್ಟು ಕೇಳ್ತಾ ಇದ್ದೇನೆ. ಪ್ರತಿ ಸಲ ಕೇಳುವಾಗಲೂ ಹೊಸದಾಗಿ ಕೇಳೋದಂತೆ, ಓ ಇದು ಹಳೆಯ ಮಾತು, ಹೋದ ಸಲ ಇದನ್ನೇ ಕೇಳಿದ್ದೆ ಅಂತ ನನಗೆ ಅನಿಸೋದೇ ಇಲ್ಲ. ಪ್ರತಿ ಬಾರಿ ಅದನ್ನು ಹೇಳುವಾಗ ಕೂಡ ಹೊಸ ಮಾತೆ, ಹೊಸ ನುಡಿಕಟ್ಟೆ, ಹೊಸ ರೀತಿಯಲ್ಲಿ ಅದು ಇರ್ತದೆ.